ಅಂತೂ ಇಂದು ಮೈ ಕೊಟ್ರಿ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ದಂಡಾಧಿಕಾರಿಗಳೇ ಹೋರಾಯುತ್ತೆ ತಾಲೂಕು ಅಧ್ಯಕ್ಷರು ಖ್ಯಾತ ವಕೀಲರು ಹೋಗುವ ನಿರ್ದೇಶ ಆಗಿರ್ತಕ್ಕಂಥ ಕಾರ್ಯಕ್ರಮ ನಾಗಂಜನ ಎಂ ಆರ್ ಮುರಳೀಸರ್ ಅವರೇ ಮತ್ತೊಬ್ಬ ನಮ್ಮ ಗೋಮ ನಿರ್ದೇಶ ಆಗಿರ್ತ ಸ್ವಾಮಿಗೌಡ್ರೆ ಬಿ ಸಿ ಸಿ ನಿರ್ದೇಶ ಆಗಿರ್ತಕ್ಕಂಥ ರಣಪತ್ ರೆಡ್ಡಿ ಸರ್ ಅವರೇ ನಮ್ಮ ಶಂಕರಪ್ಪ ಅವರೆ ಕೃಷ್ಣ ಅಣ್ಣ ಪ್ರಭಾಕರ್ ಶಂಕರಪ್ಪ ಅವರೆ ಮತ್ತೆ ನಮ್ಮ ಹಿರಿಯರು ಸತೀಶ್ ಅವರು ವಿನಾಯಕ ಜ್ಯೂಲರ್ಸ್ ಸ್ನೇಹಿತರು ಹಾಗೂ ಎನ್ ಆರ್ ಎಸ್ ಸತ್ತಿ ಅವರು ನಮ್ಮ ರೆಪತ್ರೆ ಅವರು ಹಾಗೂ ಮತ್ತೋರ್ವ ಅಣ್ಣವರು ಮತ್ತು ನಮ್ಮ ನಾಯರ್ ಸಾಹೇಬ್ ನಮ್ಮ ಹೇಳಿದರೆ ಎಲ್ಲರಿಗೂ ನಮ್ಮ ಗೋವಂತರ್ ಸಾಹೇಬ್ರಿಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತ ಎಲ್ಲ ಹೆಣ್ಮಕ್ಳು ಇವತ್ತು ವಿಶೇಷ ಏನಂದ್ರೆ ಈ ತೊಂಬತ್ ಪರ್ಸೆಂಟ್ ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿದ್ದಾರೆ ಹೆಣ್ಮ ಅದೇ ಒಂದು ದೊಡ್ಡ ವಿಷಯ ಇವತ್ತು ನಮಗೆ ಯಾವತ್ತು ಸೇರಿಲ್ಲ ಹೆಣ್ಮಕ್ಳೆ ಒಂದು ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ಸೇರಿದ್ದಾರೆ ಈ ಹತ್ತು ಪರ್ಸೆಂಟ್ ಮಾತ್ರ ಗಂಡ್ಮಕ್ಳು ಸೇರಿದೆ ಈ ಗಂಡ್ಮಕ್ಳು ಎಲ್ಲೋದ್ರೆ ಗೊತ್ತಾಗ್ತಾ ಇಲ್ಲ ಪಲಕಿ ಪಲಕಿ ಓಡಿಸ್ತಾ ಇದ್ದಾರೆ ಅಂತ ಇದು ಮನೋರೇ ಇವತ್ತು ವಿಶ್ವಕರ್ಮ ಜಯಂತಿಯನ್ನ ನಮ್ಮ ತಾಲೂಕಿನಾದಂತ ಏಮ್ಮ ಅಮ್ಮ ಅಂತ ಹೋದವಮ್ಮ ಕೊಂಚ ಹೋದವಂದ್ರು ಹೌ ಅಕ್ಕ ಸ್ವಲ್ಪ ಮಾತಾಡ ತಿಳಿಸ ಮಾತಾಡ್ತೀನಿ ಈಗ ತಾನೆ ನಮ್ಮ ಸತೀಶ್ ಹೇಳ್ತಿದ್ರು ಏನಂತ ಬಾಗಿಲಿಗೆ ಕೊಡ್ತೀನಿ ಅಂತ ಅವರೆಲ್ಲ ಹೇಳ್ತಾ ಇದ್ರು ಕಷ್ಟದಲ್ಲಿ ಯಾರ ಕತ್ತಲ್ಲೂ ಜಾಸ್ತಿ ತುಂಬಾ ಜನಕ್ಕೆ ಇದಿಲ್ಲ ಅಂತಿದ್ರು ಮೋಸ್ಟ್ಲಿ ಮಾಂಗಲ್ ಜೈನ್ ಕೊಡ್ತಾರೆ ಅಂತ ನಾನು ಆ ಭಾಗ್ಯ ಕೊಡ್ಲಿ ಅಂತ ನಾನು ದೇವರಲ್ಲಿ ನಿಮಗೆ ಕೇಳ್ಕೊಂತ ನೀವ್ ಹೇಳಿದ ರೀತಿ ನೋಡಿದ್ರೆ ಮೋಸ್ಟ್ ಆಪರ್ ಬಂದ್ ಮಾಂಗಲ ಚೇರಗೊಂಡ ಮುಂದಿನ ದಿವಸ ಆ ಮಾಂಗಲಚೇರ ಕೊಡುವಂತ ಭಾಗ್ಯ ಬರಲಿ ಅಂತ ಓಕೆ ಇವತ್ತಿನ ವಿಶ್ವಕರ್ಮ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ವಿನೂತನವಾಗಿ ಅರ್ಥಕಲ್ಪಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ನಿಮ್ಮ ಜೊತೆ ಭಾಗಿಯಾಗಲಿಕ್ಕೆ ಆ ಸೌಭಾಗ್ಯ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿ ಇದು ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹತ್ತು ಪರೋಕ್ಷವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ನಾನು ಒಂದೇ ನಿಮ್ಮ ಕೇಳಿದ್ದು ಕೇಳದವರೆ ಬಯಸದವಂತೆ ಎಲ್ಲೇ ಇರಿ ಹೇಗೆ ಇರಿ ಒಗ್ಗಟ್ಟಾಗಿರಿ ಎಲ್ಲೇ ಇರಿ ಹೇಗೆ ಇರಿ ಒಗ್ಗಟ್ಟಾಗಿರಿ ನೀವು ಒಗ್ಗಟ್ಟನ್ನ ಯಾವತ್ತು ಪ್ರದರ್ಶನ ಮಾಡ್ತೀರಿ ನಮ್ಮ ನೋಟಕ್ಕೆ ಯಾರ ಕೈ ಇದು ಆಗಲ್ಲ ನಮ್ಮಲ್ಲಿ ಮೂರು ಒಳಕು ಮನೆಯಿಂದ ಮೂರು ಭಾಗದ ಸೀರೆ ಹಾಕ್ತಿವಿ ಬೇರೆಯವರ ಬರಲಿಕ್ಕೆ ದಾರಿ ಆಗ್ತದೆ ಈ ತಾನೇ ಹೇಳ್ತಾ ಇದ್ರು ಯಾರ ಅಧ್ಯಕ್ಷ ಹೇಳ್ತಾ ಇದ್ರು ಮೇಲೆ ಬಿಲ್ಡಿಂಗ್ ಇದೋಗಿದೆ ಖಾಲಿ ಇದ್ದಾರೆ ಇದು ನಮ್ಮ ಮೂರ್ಖತನದಿಂದ ನಮ್ಮನ್ನು ಒಗ್ಗಟ್ಟಿಲ್ಲದೆ ನಮ್ಮಲ್ಲೇ ದಾರಿಗಳಾಗಿ ಮೇಲೆ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಆಯ್ತು ಇವತ್ತು ನಾನು ಹೇಳದಂತೆ ಈ ಹಬ್ಬ ಮುಗ್ದು ಈ ಒಂದು ಅಮಾವಾಸ್ಯ ಅಲ್ಲಿ ನೆಕ್ಸ್ಟ್ ಕುತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಂಪ್ನಿ ಮಾಡ್ಕೊಂಡು ಮೇಲೆ ಆಗಿರ್ತಕ್ಕಂಥ ಏನ್ ವೆಚ್ಚ ಇದೆ ಅದಕ್ಕೆ ಇಪ್ಪತ್ತೈದು ಲಕ್ಷ ನಾನು ಕೊಡ್ತೀನಿ ಇಪ್ಪತ್ತೈದು ಲಕ್ಷ ಅಮೌಂಟ್ ಅದನ್ನು ಪೂರ್ಣ ಪೂರ್ಣ ಮಾಡ್ಕೊಳ್ತೀನಿ ನಾವು ಸಂತೋಷವಾಗಿರ್ಬೋದು ಸಂತೋಷವಾಗಿರ್ಬೋದು ಇವತ್ತು ವಿಶ್ವಕರ್ಮ ನಮ್ಮ ವಿಶ್ವಕರ್ಮ ಬಗ್ಗೆ ಆಲ್ರೆಡಿ ನಮ್ ತಾಸು ಇಷ್ಟಿಲ್ಲ ಅವ್ರ ಬಗ್ಗೆ ಅವ್ರ ಇತಿಹಾಸದ ಲಸೆನೆ ಎಲ್ಲ ಹೇಳ್ಬಿಟ್ರು ಅವ್ರು ನನಗೆ ಹೇಳೋಕೇನು ಬಿಟ್ಟಿಲ್ಲ ಅದಲ್ಲ ಹೇಳ್ಬಿಟ್ಟಿಲ್ಲ ಬಟ್ ನಿಮ್ಗೊಂದು ನಾಲ್ಕ ಇರಲಿ ಭೂಮಿ ಬೀಳ್ತಕ್ಕಂಥ ಏಳು ಕಿರಣ ಭೂಮಿ ಬೀಳ್ತಕ್ಕಂಥ ಏಳು ಕಿರಣ ಒಂದು ಕಿರಣ ವಿಶ್ವಕರ್ಮ ದೇವಾದ ದೇವತೆಗಳು ದೇವರು ಇಟ್ಟಿಂತ ಮುಂಚೆ ದೇವರಿಗೆ ಹುಟ್ಟಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವ ಶಿಲ್ಪಿ ದಿವ್ಯ ಶಿಲ್ಪಿ ಅದ್ರ ಶಿಲ್ಪಿಗೂ ವಾಸ್ತುಶಿಲ್ಪ ಆಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ದೇವಾಯಕ ಧಾರ್ಮಿಕ ಬಂದಿರಬಹುದು ಆದ್ರೆ ಇಡೀ ವಿಶ್ವಕ್ಕೆ ಈ ಕುಲ ಅಂತ ಒಂದು ಕೂಲನ್ನು ಹುಟ್ಟಿರ್ತಕ್ಕಂಥ ನಾವು ಶ್ರೇಷ್ಠರು ನಾವು ಸೇಸು ದೇವರನ್ನ ಕರ್ತನೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದೆ ಅಂತಂದ್ರೆ ಮಾತ್ರ ವಿಶ್ವಕರ್ಮಕ್ಕೆ ಮಾತ್ರ ಅಂತಹ ದೇವತೆಗಳ ಮಟ್ಟದಲ್ಲಿ ಮಹಾನ್ ಅವರು ಇಂತಹ ಸೌಭಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಾನು ಜಯಂತಿ ಶುಭಾಶಯ ಅಂತ ಹೇಳ್ದ ದಯವಿಟ್ಟು ಎಲ್ಲ ಕಡೆ ನಾನು ಮಾತ್ರ ಇಡ್ತೀನಿ ಏನೋ ವೃತ್ತಿನ ಪರಂಪರೆಯ ಪರಂಪರೆಯಾಗಿ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದ್ರಿ ಆ ವೃತ್ತಿಯಲ್ಲಿ ನಿಮ್ಮ ನಿಮ್ಮ ಎಲ್ಲ ಜಾತಿಗಳಿಗೆ ಕೇಳೋದಂತೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ನಮ್ಮ ಜಾತಿ ಐ ಎಸ್ ಅಧಿಕಾರ ಐ ಪಿ ಎಸ್ ಅಧಿಕಾರಿ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ಮಾಂದ್ಯ ಆಗ್ತಾರೆ ನಾವು ಮಾಡಬೇಕಾಗಿದ್ದು ನಾನು ಬೋರ್ಸ್ಬೇಕಿದ್ದೀನಿ ನಾನು ಮರ ಕೆಲಸ ಮಾಡ್ತೀನಿ ನನ್ನ ಮಗನ ಅದೇ ಮಾಡಲಿಕ್ಕೆ ತಪ್ಪಾಗುತ್ತೆ ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಪಕ್ಷ ಅಂತ ಬಂದಾಗ ಜಾತಿ ಅಂತ ಬಂದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿ ಒಬ್ಬನ್ನು ಗುರಿಸಿ ಎಂ ಎಲ್ ಸಿ ಮಾಡಿರ್ತಕ್ಕಂಥ ಡಿ ಜೆಡಿಎಸ್ ಪಕ್ಷಕ್ಕೆ ಸಲ್ತಾರೆ ಇಪ್ಪತ್ತೈದು ವರ್ಷಗಳ ಹಿಂದಲೇ ನಾವು ಶರಣರ್ ಕಾಂಗ್ರೆಸ್ ಕೆಪಿ ಅವರನ್ನ ಮಾಡಿದ್ವಿ ಅದಲ್ಲ ಅದರಿಂದ ಇಂತಿಂತ ಒಬ್ಬ ಮಾನ್ಯ ದೇವೇಗೌಡ ಸಾಹಬರು ಇಂತಿಂತ ಚಿಕ್ಕ ಚಿಕ್ಕ ಜಾತಿಯಲ್ಲಿ ಇಂತ ಗುರುಸಬೇಕಂತ ಶಕ್ತಿ ಅವ್ರಿಗಿದೆ ಇವತ್ತು ಜಗನ್ ಶ್ರೇಷ್ಠ ಮಹಾವ್ಯಕ್ತಿ ಇವತ್ತು ಮೋದಿಜಿ ಅವರ ಇವತ್ತು ಏನೋ ಹುಟ್ಟಿದಬ್ಬ ಒಂದು ದೊಡ್ಡ ಮಟ್ಟದ ನಮ್ಮೊಂದು ಒಂದು ಖುಷಿ ಆಗ್ತಾ ಇದೆ ಯಾಕಂದ್ರೆ ಇಂತ ದಿವಸ ರಿಶೀಕರ್ಮ ನಾವು ಆಚರಣೆ ಮಾಡ್ತಾ ಇದೀವಿ ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸಲಿಕ್ಕೆ ನಮ್ಮ ಮಕ್ಕಳು ಬೆಳೆಸಲಿಕ್ಕೆ ನಾವು ಸ್ವತಃ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಈ ಮಾತನ್ನ ಹೇಳ್ತಾ ಇದ್ದೀನಿ ನೀವೇನು ನನಗೆ ಮನವಿಯನ್ನ ಕೊಟ್ಟಿದ್ದೀರಿ ಇದೇ ವಾರದಲ್ಲಿ ನಾನು ಕೂಡ ಅಮೌಂಟ್ ರೆಡಿ ಮಾಡಿ ನಾನು ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬರೋ ರಿಶಿಕರ್ಮ ಒಳಗಡೆ ಆ ಬಿಲ್ಡಿಂಗ್ ರೆಡಿ ಮಾಡ್ಬಿಡ್ತಕ್ಕಂಥ ಜವಾಬ್ದಾರಿ ನಾನು ಓದ್ಕೊಂತೀನಿ ನಾನು ಓದ್ಕೊಂತೀನಿ ಯಾವತ್ತು ನಾನು ಕೊಟ್ಟಿರ್ತಕ್ಕಂಥ ಮಾತು ಯಾರಿಗೂ ಒಂದು ತಪ್ಪು ಅಂತ ವ್ಯಕ್ತಿಯಲ್ಲ ಈಗಾಗಲೇ ಜಿಲ್ಲಾಧಿಕಾರಿ ಹತ್ರ ಮಾತಾಡಿದೀನಿ ಒಂಬತ್ತು ಜಾತಿಗಳಿಗೆ ಏನು ಭವನ ಕಟ್ಟಿಕೊಳ್ಳಿಕ್ಕೆ ಜಾಗವನ್ನು ಸಶ್ಯ ಅಂತ ಹೇಳಿದೀನಿ ಅದರಲ್ಲಿ ಎರಡನೇ ಜಾತಿ ನಿಂತಿದೆ ಒಂದಕ್ಕರ ಜಾಗವನ್ನು ನಿಮಗೆ ಮೀಸಲಿಟ್ಟು ಒಂದಕ್ಕರ ಜಾಗವನ್ನು ನಿಮ್ಗಾಗಿ ಮೀಸಲಿಟ್ಟು ಅಲ್ಲಿ ಚೌಲ್ಟ್ರಿ ಕೊಟ್ಟು ನಮ್ಮ ಜಾತಿಯ ಬಡ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಅಂದ್ಕೊಂಡಿದ್ದೀನಿ ಅದರಲ್ಲಿ ಕೂಡ ಅದರಿಂದ ಕೆಲಸ ಏನಂತ ಯಾರೋ ಗುರುತನ ಜಾತಿಗಳನ್ನ ಗುರ್ಸಿ ಆ ಮಕ್ಕಳನ್ನ ಓದಿಸಿ ದೊಡ್ಡ ಮಟ್ಟ ತರೋದೇ ನಮ್ ಧರ್ಮ ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಗುರಿ ಮಾಡ್ಕೊಂಡು ಈ ಮಟ್ಟಿಗೆ ಬಂದಿದ್ದೀನಿ ನಾನು ಕೂಡ ವಿಶ್ವಕರ್ಮದಲ್ಲಿ ಒಬ್ಬ ನಿಮಗೆ ಗೊತ್ತಿಲ್ಲ ನಾನು ಕೂಡ ವಿಶ್ವಕರ್ಮದಲ್ಲಿ ನಂದು ಬಂಗಾರ ಆಗ್ಲೇನೆ ಹೇಳ್ಬೇಕು ಅಂತಿದ್ದೆ ಸರ್ ಸಮಯ ಇಲ್ಲ ಎಲ್ಲಿ ಬೈತಿರೋ ಸುಮ್ಮನೆ ಇವ್ರು ಮಾಡ್ತಾರೆ ನೀವು ಮಾಡ್ತೀರ ಅಷ್ಟೇ ಸರ್ ಬಹಳ ಅವಿನಾಭಾವ ಸಂಬಂಧ ನಾನು ಮಾಡಿಸ್ತಾ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್ ಮೂರು ಶೋರೂಮ್ಸ್ ನ ಓಪನ್ ಮಾಡಿದ್ವಿ ದುಬೈಲ್ ಗೋಲ್ಡ್ ಶೋರೂಮ್ ಇದೆ ನಾನು ಕೂಡ ನಿಮ್ ಜಾತಿ ಒಬ್ಬ ಯಾಕಂದ್ರೆ ನಾನು ಕೂಡ ಗೋಲ್ಸ್ಬಿದ್ದೆ ವಿನಾಯಕ್ ನಿಮ್ ಗೊತ್ತಿರುವ ಸಮೃದ್ಧಿ ಗೋಲ್ಡ್ ಬ್ಯಾಲೆನ್ಸ್ ಓಕೆ ನಾನು ಅದರಿಂದ ದಯವಿಟ್ಟು ನಾನು ಒಂದೇ ನಿಮಗೆ ಕೇಳ್ಕೊಳ್ಳೋದು ಕೈ ನಾನು ಕೇಳ್ಕೊಳ್ಳೋದು ಮಕ್ಕಳಲ್ಲಿ ಜಾತಿ ಭಿತ್ತೆ ಮಾಡ್ಕೊಡಿ ವಿದ್ಯಾರ್ಥಿ ವಿದ್ಯಾರ್ಥಿ ಎಜುಕೇಶನ್ ಭಿನ್ನೆ ಮಾಡಿ ದೊಡ್ಡ ಮಟ್ಟಿಗೆ ಮಕ್ಕಳು ಬೆಳೀಲಿ ಆ ಮಕ್ಕಳೇತಾರೆ ಅದ್ದೂರಿಯಾಗಿ ಇರುವ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿದ ಹಾಗೂ ನಮ್ಮ ತಾಲೂಕು ಆಡಳಿತ ವರ್ಗಕ್ಕೂ ಎಲ್ಲ ನಮ್ಮ ಜೊತೆ ಬಂದಿರತಕ್ಕಂಥ ನಾಯಕರಿಗೂ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಆಯೋಜನೆ ನಾನು ಒಂದ್ಸುತ್ತ ಇವಾಗ ಈಗಾಗಲೇ ಟೈಮ್ ತುಂಬಾ ಹೊತ್ತಾಗಿದೆ ನಿಮ್ಮೆಲ್ಲರಿಗೂ ಒಂದ ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಎವತ್ತು ಅವ್ರಿಗೂ ಕೂಡ ನಾನು ಮಾಡಿ ಎಲ್ಲಾ ಜಾತಿಗಳ ಆಚರಣೆಗಳನ್ನ ತುಂಬಾ ಅದ್ದೂರ ಮಾಡ್ಕೊಂಡಿದ್ದೀನಿ ಭಗವಂತ ಅದೇ ಅವಕಾಶ ಕೊಡ್ಲಿ ಅಂತ ಹೇಳ್ತಾ ಒಂದು ಗೊಂದ ವಿಶೇಷವಾಗಿ ನನ್ನ ನನ್ನ ಮಾತು ಮುಗಿಸ್ಕೊಟ್ಟೆ ಜೈ ವಿಶ್ವರಪ್ಪ